ಇದು ಕಲಿಯುಗ. ಈ ಕಲಿಯುಗದಲ್ಲೂ ಇಷ್ಟೆಲ್ಲ ಜನ ಬರ್ತಾರೆ, ಇಷ್ಟೆಲ್ಲ ಭಕ್ತಾದಿಗಳು ಬರ್ತಾರೆ ಅಂದ್ರೆ ಅವಳ ಶಕ್ತಿ ಅಪಾರ, ಮಹಿಮೆ ಅಪಾರ. ಎಲ್ಲರೂ ಕೆಲಸ ಹಾಗೆ ಇಲ್ಲಿ ಬಾಳಿಕೊನೆ ಪೂಜೆ ಕೊಡುವುದು, ಗೆಂಟೆ ಕೊಡುವುದು. ಇವತ್ತು ನೋಡಿರ್ಬೋದು, ಎಷ್ಟೋ ಗಂಟೆ, ಎಷ್ಟೋ ಬಾಳಿಕೊನೆ ಪೂಜೆ ಇಲ್ಲಿ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ. ಆ ರೀತಿ ಬಾಳಿಕೊನೆ, ಆ ರೀತಿ ಭಕ್ತಾದಿಗಳು ಬರ್ತಾರೆ. ಎಂತೆಂತ ಭಕ್ತಾದಿಗಳಿಗೆ ಆಹಾರ ತಿನ್ಲಿಕ್ಕೆ ಆಗ್ಲಾದವನಿಗೂ ಆಹಾರ ತಿಂದವರು ಎಷ್ಟೋ ಪವಾಡಗಳು ಇಲ್ಲಿ ನಡೀತದೆ. ಅದಕ್ಕೆ ದೇವಿಯ ಸನ್ನಿಧಾನಕ್ಕೆ ಬರುವುದೇ ಕಷ್ಟ. ಬಂದ ಬಳಿಕವಾಗಿ ನಿಮ್ಗೆ ಗೊತ್ತಾಗ್ತದೆ, ನಾವು ನೀಲ್ಗೋಡ್ಗೆ ಹೋಗಾಯ್ತು, ತಾಯಿ ಒಳ್ಳೇದ್ ಮಾಡ್ತು ಅಂತೇಳಿ ನೀವೇ ಬಂದು ನಮ್ಗೆ ಹೇಳ್ತೀರಿ.
ರಾಜ್ಯದ ಪ್ರಸಿದ್ಧ ಶಕ್ತಿ ಕ್ಷೇತ್ರಗಳಲ್ಲಿ ಒಂದಾದ ಉತ್ತರ ಕನ್ನಡ ಜಿಲ್ಲೆಯ ಜಾಗೃತ ಶಕ್ತಿ ದೇವತೆ ಹೊನ್ನಾವರ ತಾಲೂಕಿನ ನೀಲ್ಗೋಡದ ಯಕ್ಷಿ ಚೌಡೇಶ್ವರಿ ದೇವಾಲಯ ನಂಬಿ ಬರುವ ಭಕ್ತರ ಕಷ್ಟಗಳನ್ನ ಪರಿಹಾರ ಮಾಡ್ತಾ ಇದೆ. ಜೀವನದಲ್ಲಿ ನೊಂದು ಬೆಂದು ಜೀವನವೇ ಮುಗಿದು ಹೋಯಿತು ಎನ್ನುವ ಭಕ್ತಾದಿಗಳು ಶ್ರೀ ಕ್ಷೇತ್ರ ನೀಲ್ಗೋಡಿಗೆ ಬಂದು ಜೀವನದಲ್ಲಿ ನೆಮ್ಮದಿಯನ್ನ ಕಂಡುಕೊಂಡಿದ್ದಾರೆ. ಹೌದು, ಇಲ್ಲಿ ಯಕ್ಷಿ ಚೌಡೇಶ್ವರಿ ಹಾಗೂ ಸತ್ಯ ಚೌಡೇಶ್ವರಿ ಸೇರಿದಂತೆ ಪರಿವಾರ ದೇವತೆಗಳು ಇದ್ದು, ಇಲ್ಲಿ ಸತ್ಯ ಚೌಡೇಶ್ವರಿ ದೇವರಿಗೆ ತಮ್ಮ ಕಷ್ಟಗಳನ್ನ ಪರಿಹಾರಕ್ಕೆ ದೇವರನ್ನ ಆರಾಧನೆಯನ್ನ ಮಾಡಿದ್ದರೆ ಅವರ ಕಷ್ಟಗಳು ಪರಿಹಾರವಾದ ಅನೇಕ ಉದಾಹರಣೆಗಳು ಇದೆ ಎಂದು ದೇವಾಲಯದ ಪ್ರಧಾನ ಅರ್ಚಕರಾದ ಮಹಾದೇವ ಸ್ವಾಮಿ ಅವರು ಮಾಹಿತಿಯನ್ನ ನೀಡಿದ್ರು.
NILAGODU ಅಂತ ಹೇಳಿದ್ರೆ ಅತ್ಯಂತ ಶಕ್ತಿ ಸ್ಥಾನ, ಜಾಗೃತ ಸ್ಥಾನ. ಬಂದಂತ ಭಕ್ತಾದಿಗಳು ಸಾರಿ ಸಾರಿ ಇಲ್ಲಿ ಬಂದು ಈ ಪ್ರಕಾರವಾಗಿ ಬೇಡಿಕೆ ಇಡ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ಭಕ್ತರ ಕೋರಿಕೆ ನಡೆಸುವಂತ ಸತ್ಯದೇವಿ. ಯಾಕಂತ ಹೇಳಿದ್ರೆ ಯಕ್ಷಿ ಚೌಡೇಶ್ವರಿ ಈ ದೇವಿ ಅಂತ ಹೇಳಿದ್ರೆ ಇದು ಸತ್ಯ ಚೌಡೇಶ್ವರಿ, ಯಕ್ಷಿ ಚೌಡೇಶ್ವರಿ, ಸತ್ಯ ಚೌಡೇಶ್ವರಿ. ಯಾಕಂತ ಹೇಳಿದ್ರೆ ಅಲ್ಲಿ ಯಕ್ಷಿ ಮತ್ತು ಚೌಡೇಶ್ವರಿ ಇದ್ದಾಳೆ, ಇಲ್ಲಿ ಸತ್ಯದೇವಿ ಅಂತ ಇದ್ದಾಳೆ. ಈ ತಾಯಿಗೆ ಸತ್ಯ ಚೌಡೇಶ್ವರಿ ಯಾರು ಮನಸ್ಸಲ್ಲಿ ನೆನೆಸ್ಕೊಂತಾರೋ ಅವರ ಜೀವನದಲ್ಲಿ ಕಷ್ಟ ಎಂಬುದು ಎಲ್ಲವನ್ನು ಕರಗಿ ಈ ಪ್ರಕಾರವಾಗಿ ಮಾಯ ಮಾಡ್ತಾಳೆ ಅಂತ ಮಹಿಮೆ ಇರುವಂತ ತಾಯಿ. ಇಲ್ಲಿ ನೀವೀಗ ನೋಡಿರ್ಬೋದು, ಎಷ್ಟೋ ಜನ, ಎಷ್ಟೋ ನೂರಾರು ಜನ ಪ್ರಕಾರವಾಗಿ ಸಾವಿರಾರು ಜನ, ಎಷ್ಟೋ ಸಾವಿರ ಜನ ಇವತ್ತು ಕ್ಷೇತ್ರಕ್ಕೆ ಬಂದು ಬಾಳೆಕೊನೆ ಪೂಜೆ ಈ ತಾಯಿಗೆ ಕೊಟ್ಟಿದ್ದಾರೆ. ಕಾರಣ ಏನು ಅಂದ್ರೆ ಇಲ್ಲಿ 9 ಅಮಾವಾಸ್ಯೆ ಯಾರು ನಿರಂತರವಾಗಿ ಈ ತಾಯಿಗೆ ಸನ್ನಿಧಾನಕ್ಕೆ ಬರ್ತಾರೋ ಅವರ ಜೀವನದಲ್ಲಿ ಎಂತೆಂತ ಕಷ್ಟ ಇದ್ರೂ ಅದನ್ನು ಪಾರ್ ಮಾಡುವಂತ ಶಕ್ತಿ ತಾಯಿಗಿದೆ. ಇದು ಕಲಿಯುಗ. ಈ ಕಲಿಯುಗದಲ್ಲೂ ಇಷ್ಟೆಲ್ಲ ಜನ ಬರ್ತಾರೆ, ಇಷ್ಟೆಲ್ಲ ಭಕ್ತಾದಿಗಳು ಬರ್ತಾರೆ ಅಂದ್ರೆ ಅವಳ ಶಕ್ತಿ ಅಪಾರ, ಮಹಿಮೆ ಅಪಾರ. ಯಾಕಂತ ಹೇಳಿದ್ರೆ ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಅಮಾವಾಸ್ಯೆ ದಿನ ನೋಡಿರ್ಬೋದು, ದಿನನಿತ್ಯವೂ ಸಹ ಮಂಗಳವಾರ, ಶುಕ್ರವಾರ, ರವಿವಾರ ದಿನನಿತ್ಯವೂ ಸಹ ದೇವಿಗೆ ಭಕ್ತ ಸಾಗರವೇ ಹರಿದು ಬರ್ತದೆ. ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ಅನೇಕ ಅನೇಕ ಗೋವಾ, ಅನೇಕ ಅನೇಕ ಭಾಗದಿಂದ ಈಗ ನೋಡಿರ್ಬಹುದು, ಎಷ್ಟೋ ಭಕ್ತಾದಿಗಳು ಇಲ್ಲಿ ಬರ್ತಾರೆ.
ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ರವಿವಾರ ದೇವಿಯ ಹೇಳಿಕೆಯ ದರ್ಶನವಿರುತ್ತದೆ. ಅಮಾವಾಸ್ಯೆಯಂದು ಇಲ್ಲಿ ತೀರ್ಥ ಸ್ನಾನವಿದ್ದು ಆರೋಗ್ಯದಲ್ಲಿ ಸಮಸ್ಯೆ, ಚರ್ಮ ರೋಗದಂಥ ವೈದ್ಯರಿಂದ ಚಿಕಿತ್ಸೆ ಪಡೆದರೂ ಸಹ ಗುಣಮುಖವಾಗದೇ ಇರುವಂತ ಕಾಯಿಲೆಗಳು ದೇವರ ಅನುಗ್ರಹದಿಂದ ಗುಣಮುಖವಾದಂಥ ಘಟನೆಗಳು ಇಲ್ಲಿ ನಡೆದಿದೆ ಎಂದು ಇಲ್ಲಿ ಆಗಮಿಸಿದಂಥ ಭಕ್ತರಾದ ವಿನಯ್ ಶೇಟ್ ಹೇಳಿದ್ರು.
ನಮಸ್ಕಾರ, ನಾನು ಸಿದ್ದಾಪುರದಿಂದ ಬಂದಿರೋದು. ನಾನು ಸುಮಾರು ಇಲ್ಲಿ 12 ವರ್ಷದಿಂದ ಬರ್ತಾ ಇದ್ದೀನಿ. ನನ್ಗೆ ಇಲ್ಲಿ ಬಂದ್ಮೇಲೆ ಎಲ್ಲ ಥರದ ಸಮಸ್ಯೆನೂ ಒಳ್ಳೇದಾಗಿದೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನನಗೆ ಉದ್ಯೋಗ ಸಮಸ್ಯೆ ಇತ್ತು. ಮೊದಲನೇದಾಗಿ ನಾನು ಎಲ್ಲ ಕಡೆ ಉದ್ಯೋಗ ಮಾಡಿದ್ರು ಎಲ್ಲೂ ಕೈ ಹತ್ತಿರ್ಲಿಲ್ಲ. ಇಲ್ಲಿ ಬಂದು ನಂಗೆ ದರ್ಶನದಲ್ಲಿ ದೇವರು ನೀನು ಈ ತರ ಮಾಡಿದ್ರೆ ಚೆನ್ನಾಗಾಗುತ್ತೆ, ಅಂಗಡಿ ಮಾಡಿ ಊರಲ್ಲೇ ಇದ್ದು ನೀನು ಉದ್ಯೋಗ ಮಾಡು ಅಂತ ಹೇಳಿದಾಗ ನನ್ಗೆ ಅಂಗಡಿ ಮಾಡಿದೆ. ಅವಾಗಿಂದ ನನ್ಗೆ ಎಲ್ಲ ರೀತಿಯಿಂದನೂ ಒಳ್ಳೇದಾಗಿದೆ. ಮತ್ತೆ ಇಲ್ಲಿ ಸತ್ಯ ಚೌಡೇಶ್ವರಿ ದೇವಿ ಅಂತ ಇದೆ. ಇಲ್ಲಿ ಸತ್ಯ ಚೌಡೇಶ್ವರಿ ಹತ್ರ ನೀವು ಯಾವುದೇ ಮಕ್ಕಳಾಗ್ದಿರೋದಾಗ್ಲಿ, ಅಂಗವಿಕಲ ಸಮಸ್ಯೆ ಆಗ್ಲಿ, ಅಥವಾ ಸಾಲ ಬಾಧೆ ಸಮಸ್ಯೆ ಇರ್ಲಿ, ಅಥವಾ ಯಾವುದೇ ನಿಮ್ಗೆ ಸಮಸ್ಯೆ ಇದ್ರೂ ಕೂಡ ಒಂದು ನೀವು ಬಾಳೆಕೊನೆ ಮತ್ತೆ ಒಂದು ಗಂಟೆ ಸೇವೆ ಮಾಡ್ತೀನಿ ಅಂತ ನೀವು ಹರಕೆ ಹೊತ್ಕೊಂಡ್ ಬಿಟ್ರೆ ನಿಮ್ಗೆ ಒಂದು ಅಮಾಸೆ ಒಳಗೆ ಈಡೇರುತ್ತೆ ಅಂತ ಇಲ್ಲಿ ಬಂದ ಭಕ್ತಗಳೇ ಸಾಕ್ಷಿ. ಮತ್ತೆ ಇಲ್ಲಿ ಬರೋ ಬಾಳೆಕೊನೆಗಳೇ ಸಾಕ್ಷಿ. ಗಂಟೆ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಎಷ್ಟೋ ಸಾವಿರ ಮಂದಿ ಬಂದು ಇಲ್ಲಿ ಸೇವೆ ಕೊಡ್ತಾರೆ ಪ್ರತಿ ಅಮಾವಾಸ್ಯೆಗೂ. ಮತ್ತು ಇಲ್ಲಿ ಪ್ರತಿದಿನನೂ ಅನ್ನದಾನ ಸೇವೆ ಬಹಳ ಪ್ರಾಮುಖ್ಯವಾದದ್ದು. ಹಾಗೆ ಇಲ್ಲಿ ಪ್ರತಿ ಅಮಾವಾಸ್ಯೆಯಲ್ಲಿ ತೀರ್ಥ ಸ್ನಾನ ಅಂತ ಇರುತ್ತೆ. ಇಲ್ಲಿ ನಿಮ್ದು ಯಾವುದೇ ಚರ್ಮ ರೋಗ ಆಗಿರ್ಲಿ, ಅಥವಾ ನಿಮ್ಗೆ ಅಂಗವಿಕಲ ತರ ಇರ್ಲಿ, ಅಥವಾ ಏನೇ ಮಾಂತ್ರಿಕ ದೋಷ ಇದ್ರೂ ಕೂಡ ಇಲ್ಲಿ ತೀರ್ಥ ಸ್ನಾನ ಮಾಡೋದ್ರಿಂದ ಎಲ್ಲ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ತುಂಬಾ ಬೇರೆ ಬೇರೆ ರಾಜ್ಯಗಳಿಂದ ಅಥವಾ ಬೇರೆ ನಮ್ಮ ಜಿಲ್ಲೆಗಳಿಂದ ಎಲ್ಲ ಬರ್ತಾರೆ ಇಲ್ಲಿ ಜನ, ಸಾವಿರಾರು ಜನ ಆಗ್ತಾರೆ ಅಮಾವಾಸ್ಯೆಗೆ. ನೀವು ತೀರ್ಥ ಸ್ನಾನ ಮಾಡೋದ್ರಿಂದ ಎಲ್ಲ ಒಳ್ಳೇದಾಗುತ್ತೆ.
ಉದ್ಯೋಗ, ವ್ಯವಹಾರ, ಸಂತಾನ, ಮಂಗಲ ಕಾರ್ಯ, ಆರೋಗ್ಯ ಸಮಸ್ಯೆಗಳ ಪರಿಹಾರಕ್ಕಾಗಿ ಭಕ್ತರು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿ ತಮ್ಮ ಇಷ್ಟಾರ್ಥವನ್ನ ಸಿದ್ಧಿಸಿಕೊಂಡಿದ್ದಾರೆ ಎಂದು ಭಕ್ತರಾದ ನಾಗರಾಜ್ ನಾಯ್ಕ್ ಹೇಳಿದ್ರು.
ನಾವು ಈ ನೀಲ್ಗೋಡ್ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಶುರು ಮಾಡಿ ಇವತ್ತಿಗೆ ಒಂದು 13 ವರ್ಷ ಆಯ್ತು. 13 ವರ್ಷದಿಂದ ನಾವು ಇಲ್ಲಿ ಬರ್ತಾ ಇದ್ರು. ನಮ್ಗೆ ಏನೇ ಒಂದು ಕಷ್ಟ ಅಂತ ಹೇಳಿ ಇಲ್ಲಿ ಬಂದು ಒಂದು ತಾಯಿಯಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದ್ರು ನಮಗೆ ಮನೆಗೆ ಹೋಗುವವರೆಗೆ ಆ ಕಷ್ಟದ ಬಗ್ಗೆ ಸ್ವಲ್ಪನಾದ್ರೂ ಒಂದು ಹಗುರ ಆಯ್ತು, ಮನಸ್ಸಿಗೆ ಒಂದು ನೆಮ್ಮದಿ ಆಯ್ತು. ಒಂದೆರಡು ದಿವಸದಲ್ಲಿ ಅದು ಎಂತದೇ ಒಂದು ಕಷ್ಟ ಇದ್ರು ಅದು ನಮಗೆ ಬಗೆಹರಿದಂತದ್ದು ಸುಮಾರು ಘಟನೆ ಉಂಟು ನಮ್ಮ ಮನಸ್ಸಲ್ಲಿ. ಮತ್ತೆ ನಾವು ಹಿಂಗೆ ಬರ್ತಾ ಇರ್ಬೇಕಾದ್ರೆ ಯಾವಾಗಾರು ಯಾರಿಗಾರು ಒಂದು ಕಷ್ಟ ಅಂತ ಕರ್ಕೊ ಬಂದವ್ರಿಗೆ ಅವ್ರಿಗೂ ಹಂಗೆ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಅಂತ ಜನರಿಗೂ ಕರ್ಕೊ ಬಂದವ್ರಿಗೆ ಎಷ್ಟೋ ಜನರಿಗೆ ಇಲ್ಲಿಂದ ಒಂದು ಪರಿಹಾರ ಸಿಕ್ಕದಂತ ಉದಾಹರಣೆ ತುಂಬಾ ಉಂಟು ಸಾಕಷ್ಟು. ಮತ್ತೆ ಏನೋ ಒಂದು ಜೀವನದಲ್ಲಿ ಮನುಷ್ಯ ಅಂದ್ಮೇಲೆ ನೂರಾರು ಕಷ್ಟ ಇರ್ತದೆ. ಏನೇ ಕಷ್ಟ ಅಂತ ಬಂದ್ರು ಈ ತಾಯಿ ಇವತ್ತಿನವರೆಗೂ ಯಾರಿಗೂ ಕೈ ಬಿಟ್ಟದ ಉದಾಹರಣೆನೇ ಇಲ್ಲ.
ಇನ್ನು ಈ ದೇವರು ಅನೇಕ ಪವಾಡಗಳಿಂದ ಭಕ್ತರ ಕಷ್ಟಗಳನ್ನ ಪರಿಹಾರ ಮಾಡಿದೆ. ಹಾಗಾಗಿ ಈ ದೇವಾಲಯಕ್ಕೆ ಭಕ್ತ ಸಾಗರವೇ ಹರಿದು ಬರುತ್ತಿದೆ.
ಇಲ್ಲಿ ನಡ್ಕೊಳ್ಳುವವರಿಗೆ ಎಲ್ಲ ಕಷ್ಟಗಳು ಪರಿಹಾರ ಆಗಿದೆ, ಅವರು ನೆಮ್ಮದಿಯನ್ನು ಕಂಡಿದ್ದಾರೆ ಜೀವನದಲ್ಲಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಹೇಳ್ತಾರೆ, ಯಾರಿಗಾದ್ರೂ ಒಂದು ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ ನೀಲ್ಗೋಡಲ್ಲಿರುವಂತ ಸತ್ಯ ಚೌಡೇಶ್ವರಿಗೆ ಒಂದು ತೆಂಗಿನಕಾಯಿಯನ್ನು ತೆಗೆದಿಟ್ರೆ ಆ ಕ್ಷಣದಲ್ಲಿ ಆ ಸಮಸ್ಯೆಗಳು ಪರಿಹಾರ ಆಗ್ತದೆ. ಇದು ದಾಖಲೆ ಸಮೇತವಾಗಿ ಈಗ ನೋಡಿರ್ಬೋದು, ಎಷ್ಟೋ ಜನ, ಎಷ್ಟೆಲ್ಲ ಜನ ಬರ್ತಾರೆ, ಎಲ್ಲರೂ ಕೆಲಸ ಹಾಗೆ ಇಲ್ಲಿ ಬಾಳಿಕೊನೆ ಪೂಜೆ ಕೊಡುವುದು, ಗೆಂಟೆ ಕೊಡುವುದು. ಇವತ್ತು ನೋಡಿರ್ಬೋದು, ಎಷ್ಟೋ ಗಂಟೆ ಎಷ್ಟೋ ಬಾಳಿಕೊನೆ ಪೂಜೆ ಇಲ್ಲಿ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ. ಆ ರೀತಿ ಬಾಳಿಕೊನೆ, ಆ ರೀತಿ ಭಕ್ತಾದಿಗಳು ಬರ್ತಾರೆ. ಹೀಗೆ ಯಾಕಂತ ಹೇಳಿದ್ರೆ ಎಲ್ಲಿ ಸಕ್ಕರೆ ಇರ್ತದೆಯೋ ಅಲ್ಲಿ ಇರುವೆ ಬರ್ತದೆ, ಎಲ್ಲಿ ಶಕ್ತಿಗಳು ಇರ್ತದೆಯೋ ಅಲ್ಲಿ ಆಟೋಮೆಟಿಕ್ ಭಕ್ತರು ಬಂದೇ ಬರ್ತಾರೆ. ಯಾಕಂದ್ರೆ ನಾವಿಲ್ಲಿ ಪ್ರಚಾರ ಮಾಡಬೇಕು ಹೇಳ್ಬೇಕು ಅಂತಿಲ್ಲ, ಇಲ್ಲಿ ಬರುವುದೇ ಕಷ್ಟ, ಈ ನೀಲಗೋಡು ಕ್ಷೇತ್ರಕ್ಕೆ ಬರುವಂತದ್ದೇ ಕಷ್ಟ. ಅದು ಬಂದ ಬಳಿಕವಾಗಿ ಅವಳ ಅಮ್ಮ ಎಲ್ಲಾ ಸಮಸ್ಯೆಗಳು ಪರಿಹಾರ ಸಿಗ್ತದೆ. ಯಾಕಂದ್ರೆ ಅಂತ ಮಹಿಮೆ ಇರುವಂತ ತಾಯಿ. ಜೀವನದಲ್ಲಿ ನೀವು ಪ್ರಕಾರವಾಗಿ ನೀವು ಜೀವನದಲ್ಲಿ ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಂದು ಸಾರಿ ಸತ್ಯ ಚೌಡೇಶ್ವರಿಯ ಸನ್ನಿಧಾನಕ್ಕೆ ನೀವು ಬಂದು ನೋಡಿ, ಆವಾಗ ನಿಮಗೆ ಗೊತ್ತಾಗ್ತದೆ. ನಾವೇನು ಹೇಳುದಿಲ್ಲ, ನೀವು ಬಂದು ಮತ್ತೊಮ್ಮೆ ಬರುವಂತ ಭಾಗ್ಯ ಅವಳು ನಿಮಗೆ ಕೊಟ್ಟೆ ಕೊಡ್ತಾಳೆ ಅಂತ ಮಹಿಮೆ ಇರುವಂತ ತಾಯಿ.
ಈ ದೇವಾಲಯದಲ್ಲಿ ಪ್ರತಿನಿತ್ಯವೂ ಅನ್ನ ಸಂತರ್ಪಣೆಯು ನಡೆಯುತ್ತದೆ. ಪ್ರತಿನಿತ್ಯ ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತದೆ. ಈ ದೇವಾಲಯದ ಪ್ರಧಾನ ಅರ್ಚಕರಾದ ಮಹಾದೇವಸ್ವಾಮಿ ಅವರು ಭಕ್ತರ ಕಷ್ಟಗಳನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿ ಭಕ್ತರಿಗೆ ದೇವರ ಅನುಗ್ರಹದಿಂದ ನೆಮ್ಮದಿ ಕಂಡಿದ್ದಾರೆ.
ಯಕ್ಷಚೌಡೇಶ್ವರಿ ಹಲವಾರು ವರ್ಷಗಳಿಂದ ಇಲ್ಲೂ ನೆಲೆ ನಿಂತು ಭಕ್ತರಿಗೆ ಅಭಯಹಸ್ತವನ್ನು ನೀಡ್ತಾ ಬಂದಿದ್ದಾಳೆ. ಆ ಕಾರಣದಿಂದ ಇಲ್ಲಿ ಭಕ್ತ ಸಾಗರ ಪ್ರತಿ ಅಮಾವಾಸ್ಯೆಯಂದು ಹಾಗೂ ಶುಕ್ರವಾರ ಮಂಗಳವಾರದಂದು ಜನಜಾತ್ರೆ ಇಲ್ಲಿ ಸೇರ್ತಾ ಇದೆ. ಯಾಕೆಂದ್ರೆ ಭಕ್ತರ ಇಷ್ಟಾರ್ಥವನ್ನ ಈಡೇರಿಸ್ತಾ ಇದ್ದಾಳೆ ತಾಯಿ. ಹಾಗಾಗಿ ಇಲ್ಲಿ ಬಹಳ ವರ್ಷಗಳಿಂದ ರಾಜ್ಯ, ಜಿಲ್ಲೆ ಮತ್ತು ಹೊರ ರಾಜ್ಯದಿಂದಲೂ ಹಾಗೂ ಸ್ಥಳೀಯವಾಗಿಯೂ ಹಲವಾರು ಜನ ಬಂದು ತಮ್ಮ ಸೇವೆಯನ್ನ ಇಲ್ಲಿ ಸಲ್ಲಿಸ್ತಾ ಇದ್ದಾರೆ. ಹಾಗೆ ತಮ್ಮ ಇಷ್ಟಾರ್ಥವನ್ನ ನೆರವೇರಿಸಿಕೊಳ್ತಾ ಇದ್ದಾರೆ, ತಮ್ಮ ಕಷ್ಟವನ್ನ ಕಾರ್ಪಣ್ಯಗಳನ್ನ ದೂರ ಮಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಅಮಾವಾಸ್ಯೆ ದಿನದಿಂದ ಜನಸಾಗರವೇ ಇಲ್ಲಿ ಸೇರ್ತಾ ಇದೆ ಅಂತ ಹೇಳಿ ತೀರ್ಥಸ್ಥಾನವೇ ಇಲ್ಲಿ ವಿಶೇಷವಾದದ್ದು.
ಅಂದಹಾಗೆ ನೀಲಗೋಡು ಕ್ಷೇತ್ರವು ಇಡಗುಂಜಿ ದೇವಾಲಯದಿಂದ 2 ಕಿಲೋಮೀಟರ್ ಅಂತರದ ಪ್ರಕೃತಿಯ ಮಡಿಲಿನಲ್ಲಿ ನೆಲೆ ನಿಂತು ನಂಬಿ ಬರುವ ಭಕ್ತರ ಕಷ್ಟಗಳನ್ನ ಪರಿಹಾರ ಮಾಡುವಂತ ಶಕ್ತಿ ದೇವತೆಯಾಗಿದೆ. Koojalli Times news, Honnavar. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.